Bidar ಜಿಲ್ಲೆಯ 3 ಪಟ್ಟಣಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಸುವ ನಿಟ್ಟಿನಲ್ಲಿ 161 ಕೋಟಿ ಅನುದಾನದ ಕಾಮಗಾರಿ ಹಾಗೂ 8.5 ಕೋಟಿ ಅನುದಾನದಲ್ಲಿ ನಿಂಬೂರು ಗ್ರಾಮದಲ್ಲಿ 33 ಕೆವಿ ವಿದ್ಯುತ್ ಉಪಕೇಂದ್ರ ನಿರ್ಮಾಣ ಕಾಮಗಾರಿಗೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಶಂಕುಸ್ಥಾಪನೆ ನೆರವೇರಿಸಿದರು. ಇನ್ನು ಹುಮನಾಬಾದ್ ತೇರ್ ಮೈದಾನದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಶಂಕುಸ್ಥಾಪನೆ ನೆರವೇರಿಸಿದ ಅವರು, ಬೀದರ್ನ ಹುಮನಾಬಾದ್ ತೇರ್ ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಂಕುಸ್ಥಾಪನೆ ನೆರವೇರಿಸಿದ ಅವರು, ಬೀದರ್ನ ಹುಮನಾಬಾದ್, ಚಿಟಗುಪ್ಪ ಹಾಗೂ ಹಳ್ಳಿಖೇಡ್ ಪಟ್ಟಣಗಳಿಗೆ ಅಮೃತ ಯೋಜನೆ 2.0 ಯೋಜನೆಯ ಅಡಿಯಲ್ಲಿ ಕುಡಿಯುವ ನೀರಿನ ಪೂರೈಸುವ ಉದ್ದೇಶದಿಂದ 161 ಕೋಟಿಯ ಅನುದಾನದಲ್ಲಿ ಕಾಮಗಾರಿಯನ್ನ ಆರಂಭ ಮಾಡಲಾಗುತ್ತಿದೆ. ಇನ್ನು ಕಾರಂಜ ಜಲಾಶಯದಿಂದ ನೇರವಾಗಿ 3 ಪಟ್ಟಣಗಳಿಗೆ ನೀರು ಸರಬರಾಜು ಆಗುವುದರಿಂದ ಮುಂದಿನ ದಿನಗಳಲ್ಲಿ ಜನರಿಗೆ ಅನುಕೂಲ ಆಗಲಿದೆ. ಪಟ್ಟಣಗಳು ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿದ್ದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನಸಂಖ್ಯೆ ಹೆಚ್ಚಾಗಲಿದೆ. ಈಗಲೇ ಜನರಿಗೆ ಅನುಕೂಲವಾಗಲೆಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಕೈಗೊಳ್ಳಲಾಗಿದೆ ಎಂದು ಸಚಿವ ಈಶ್ವರ್ ಖಂಡ್ರೆ ಅವರು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಹುಮ್ನಾಬಾದ್ನಲ್ಲೂ ಹುಮ್ನಾಬಾದ್ ಜನಸಂಖ್ಯೆ ಸುಮಾರು 55,000 ಇದೆ. ಹಿಂದೆ 2011ರಲ್ಲಿ 40-44 ಸಾವಿರ ಇತ್ತು. ಈ 55,000 ಇಲ್ಲಿದೆ, ಈಗ ಹಳಿಕೇಡಿದೆ, ಇವತ್ತು ಚಿಟಗುಪ್ಪ ಇದೆ. ಇವೆಲ್ಲ ಸೇರಿದ್ರೆ ಸುಮಾರು 1,00,000 1,20,000 ಜನಸಂಖ್ಯೆ ಆಗ್ತದೆ. ಈ 1,20,000 ಜನರಿಗೆ ಎಲ್ಲರಿಗೂ ಇವತ್ತು ಏನೋ ಒಂದು ಕುಡಿಯ ನೀರು ಶಾಶ್ವತವಾಗಿ ಕೊಡಬೇಕು. ಅದರಲ್ಲಿ ಮುಂದಾಲೋಚನೆ ಮಾಡಿ ಸುಮಾರು 30-33 MLD ವರೆಗೆ ಯೋಜನೆ ಮಾಡಿದ್ದಾರೆ. 33 MLD ವರೆಗೆ ಯೋಜನೆ ಮಾಡಿದ್ದಾರೆ ಅಂತ ಹೇಳಿದ್ರೆ 1 MLD ಮಾಡಿದ್ರೆ 10,000 ಜನರಿಗೆ ನೀರು ಕೊಡಬಹುದು. 100 litre per head per day. 135 ಇದೆ. ಸರಿಯಾಗಿ ನೀರು ಸೋರಿಕೆ ಆಗದೆ ಇದ್ರೆ 100 ಲೀಟರ್ ಸಾಕಾಗ್ತದೆ. ಆ ರೀತಿಯಲ್ಲಿ ನೋಡಿದ್ರೆ ಇವತ್ತು ಸುಮಾರು 3 ಲಕ್ಷ ಪಾಪ್ಯುಲೇಷನ್, ಅದರಲ್ಲಿ 20% ಸೋರಿಕೆಯನ್ನು ಆಯಿತು ಅಂದ್ರೆ ಮುಂದೆ 2030ರಲ್ಲಿ ಈ ಎಲ್ಲ ಹುಮ್ನಾಬಾದ್, ಚಿಟಗುಪ್ಪ, ಹಳ್ಳಿಕೆ ಎಲ್ಲ ಜನಸಂಖ್ಯೆ ಜಾಸ್ತಿ ಆಗಿ 2.5 ಲಕ್ಷ ಜನಸಂಖ್ಯೆ ಆದರೂ ಮುಂದೆ ನಿಮಗೆ ನೀರಿನ ತೊಂದರೆ ಆಗಬಾರ್ದು, ಶುದ್ಧ ಕುಡಿಯುವ ನೀರು ಪ್ರತಿಯೊಬ್ಬರಿಗೂ ಸಿಗಬೇಕು ಅನ್ನುವಂಥ ರೀತಿಯಲ್ಲಿ ಯೋಜನೆಯನ್ನು ನಾವು ಮಾಡಿದ್ದೇವೆ.
ಹುಮನಾಬಾದ್ ಮತಕ್ಷೇತ್ರಕ್ಕೆ ಸುಮಾರು 161 ಕೋಟಿ ರೂಪಾಯಿಯಲ್ಲಿ ಈ ಒಂದು ಯೋಜನೆ ಇವತ್ತು ಶಂಕುಸ್ಥಾಪನೆ ಮಾಡಿದೆವು. ಅದರಂತೆ ಜೆಸ್ಕಾಂ ವತಿಯಿಂದ ನಮ್ಮ ಏನು ನಿಂಬೂರ ಗ್ರಾಮದ ಹತ್ತಿರ ಏನು ರೈತರಿಗೆ ಇವತ್ತ ವಿದ್ಯುತ್ ಸಮರ್ಪಕವಾಗಿ ಬರ್ತಾ ಇಲ್ಲ, ಫ್ಲಕ್ಚುಯೇಷನ್ ಆಗ್ತಾ ಅಂತ ನನಗೂ ಕೂಡ ಮನವಿ ಕೊಟ್ಟಿದ್ರು. ಅದರಂತೆ ನಾನು ಸರ್ಕಾರದ ಗಮನಕ್ಕೆ ತಂದ ಮೇಲೆ ಅಲ್ಲೂ ಕೂಡ 10 ಕೋಟಿ ರೂಪಾಯಿಯಲ್ಲಿ ಸುಮಾರು 33 ಕೆವಿಯ ಒಂದು ಸ್ಟೇಷನ್ ಕೂಡ ನಾವು ಇವತ್ತು ಶಂಕುಸ್ಥಾಪನೆ ಹುಮ್ನಾಬಾದಲ್ಲಿ ಮಾಡಿದೆವು. ಅದಕ್ಕಾಗಿ ಗೊತ್ತಾ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಏನು ಇವೆರಡು ಯೋಜನೆಗಳು ಕೂಡ ಕೊಟ್ಟಿದಾರ, ಅವ್ರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ.